ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕರ್ನಾಟಕ ಮಿನಿಸ್ಟರ್ಸ್ಗೆ ಸಂಬಂಧಪಟ್ಟ ಹನಿ ಟ್ರ್ಯಾಪ್ ಕೇಸಲ್ಲಿ ಈಗ ಹೈಕಮಾಂಡ್ಗೆ ತಲುಪಿದ ದೂರು. ಸದ್ಯ ವೇಣುಗೋಪಾಲ್ ಅವ್ರಿಗೆ ಇಂಚಿಂಚು ಮಾಹಿತಿಯೂ ಕೂಡ ಹೋಗಿ ತಲುಪಿದೆ. ಹತ್ತು ಜನ ಮಿನಿಸ್ಟರ್ಸ್ ಹಾಗೆ ಶಾಸಕರು ಡೆಲ್ಲಿಗೆ ಹೋಗೋರಿದ್ದಾರೆ. ಅದಕ್ಕಿಂತ ಮುಂಚೆನೆ ಕಾಂಗ್ರೆಸ್ ಸಂಸದರಿಂದ ಈಗ ಬಿಗ್ ಸ್ಟೆಪ್. ಇದರ ನಡುವೆ ರಾಹುಲ್ ಗಾಂಧಿಯವರ ಕಿವಿಗೂ ವಿಚಾರ ಬಿದ್ದು ರಾಹುಲ್ ಗಾಂಧಿಯವರು ಬಹಳ ಸಿಟ್ಟಾಗಿದ್ದಾರೆ. ಇದೆಲ್ಲ ಅಪ್ಡೇಟ್ಸ್ನ ಕೊಡ್ತಾ ಹೋಗ್ತೀವಿ. ಆ ವಕೀಲೆ ಅಥವಾ ವಕೀಲೆಯ ವೇಷದಲ್ಲಿ ಬಂದಿದ್ದ ಯುವತಿ ಯಾರು ರಾಜಣ್ಣ ಅವರ ಆಫೀಸ್ಗೆ ಅನ್ನೋದು ಒಂದು. ಮತ್ತು ಈಗ ಡೆಲ್ಲಿಗೆ ಹೋಗಿರುವಂತಹ ಸಾಕ್ಷಿಗಳು ಏನೇನು ಮಾಹಿತಿನ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗಾಗಲೇ ಸೆಷನ್ನಲ್ಲೇ ಓಪನ್ ಆಗಿ ರಾಜಣ್ಣ ಅವರು ಮಾತಾಡಿದ್ದಾಗಿದೆ. ಬಿಜೆಪಿ ಅವರು ಮುಗಿಬಿದ್ದಿದ್ದಾರೆ. ಸಸ್ಪೆನ್ಷನ್ನು ಅದು ಇದು, ಸ್ಪೀಕರ್ ಪೀಠದತ್ತ ನುಗ್ಗಿದ್ದು ಯಾವ ರೀತಿ ತೀವ್ರ ಗಲಾಟೆಗೆ ಬಲಿಯಾಯ್ತು ಸದನ ಅನ್ನೋದನ್ನು ನೋಡಿದ್ವಿ ನಾವು. ಬಜೆಟ್ ಅಧಿವೇಶನದಲ್ಲಿ ಯಾರೂ ಕಂಡು ಕೇಳರಿಯದಂಥ ಒಂದು ಬೆಳವಣಿಗೆ. ಈ ರೀತಿ ಹೊರಗಡೆ ಎಲ್ಲೋ ಚರ್ಚೆ ಆಗುತ್ತೆ, ಮೀಡಿಯಾದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಹೋಗ್ತಾರೆ, ಅಷ್ಟಕ್ಕಲ್ಲ. ಮಂತ್ರಿಯೊಬ್ಬರು ನನ್ನ ಮೇಲೇನೆ ಹನಿ ಟ್ರ್ಯಾಪ್ ಪ್ರಯತ್ನ ಆಗಿದೆ ಅನ್ನೋದನ್ನ ಓಪನ್ ಆಗಿ ಹೇಳ್ಕೊಡ್ತಾರೆ. ಮೇಲ್ಮನೆಯಲ್ಲೂ ಇದು ಚರ್ಚೆ ಆಗುತ್ತೆ, ಮಂತ್ರಿ ಪುತ್ರನೂ ಕೂಡ ಅದನ್ನ ಆ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ, ಪ್ರತಿಪಕ್ಷ ನಾಯಕರುಗಳು ಎತ್ಕೊಳ್ತಾರೆ, ಬಿಜೆಪಿ ಅವ್ರಿಗೆ ಬಂದು ಚೀಟಿ ಕೊಟ್ಟು ಕಾಂಗ್ರೆಸ್ನ ಮಿನಿಸ್ಟರ್ಗಳೇ ಇದನ್ನ ಹೇಳಿಸ್ತಾರೆ. ಇದೆಲ್ಲ ಗೊತ್ತಿರೋದಲ್ವ. ಈಗ ನೋಡಿ, ಕಾಂಗ್ರೆಸ್ನ ಸಂಸದರು ಹೈಕಮಾಂಡ್ಗೆ ದೂರು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ಗೆ ದೂರು ಸಲ್ಲಿಕೆಯಾಗಿದೆ ವಿತ್ ಎಲ್ಲ ಡೀಟೇಲ್ಸ್ ಸಮೇತ. ಇದು ಕಾಂಗ್ರೆಸ್ನ ಬಣ ಜಗಳದ ಅತಿರೇಕ ಅತಿರೇಕಕ್ಕೆ ತಲುಪಿದೆ ಅಂತ ಈ ಬಣ ಜಗಳದ ಎಫೆಕ್ಟೇ ಇದಾಗಿರೋದು. ಪಕ್ಷಕ್ಕೆ ಎಷ್ಟು ದೊಡ್ಡ ಡ್ಯಾಮೇಜ್ ಆಗ್ತಾ ಇದೆ ನೋಡಿ. ಇವರ ಕುರ್ಚಿ ಆಸೆಯಿಂದ ಒಬ್ರಿಗಿಂತ ಒಬ್ರು ತಾನ ನೀನ ಅನ್ನೋ ರೀತಿಯಲ್ಲಿ ಹಠಕ್ಕೆ ಬಿದ್ದು ಪಕ್ಷಕ್ಕೆ ಅತಿ ದೊಡ್ಡ ಲಾಸ್ ಮಾಡ್ತಿದ್ದಾರೆ ಅಂತಾನೆ ದೂರು ಕೊಟ್ಟಿದ್ದಾರಂತೆ. ಸೊ ಪಕ್ಷದ ಒಳಗಿನವರೇ ಅನ್ನೋದನ್ನ ಮುಖ್ಯಮಂತ್ರಿಗಳು ಖಚಿತಪಡಿಸಿದ್ರು ಅವ್ರ ಮಾತುಗಳಲ್ಲಿ. ನಮ್ಮ ಪಕ್ಷ ಇರಲಿ ನಿಮ್ಮ ಪಕ್ಷ ಇರಲಿ ಯಾರಾದರೂ ಸರಿ ಅನ್ನೋ ಮೂಲಕ ಅವ್ರ ಮಾತಲ್ಲೂ ಹಿಂಟು ಸಿಕ್ತು. ಮಂತ್ರಿಗಳೆಲ್ಲ ಆಲ್ಮೋಸ್ಟ್ ಅದ್ರ ಬಗ್ಗೆ ನೇರವಾಗಿ ಮಾತಾಡ್ತಿದ್ದಾರೆ. ಬಿಜೆಪಿ ಅವರಂತೂ ಹೆಸರನ್ನೇ ಹೇಳ್ತಿದ್ದಾರೆ. ಇದರ ನಡುವೆ ಹೈಕಮಾಂಡ್ಗೆ ಬಣ ಜಗಳದ ಎಫೆಕ್ಟೇ ಇದು. ಒಬ್ಬರನ್ನ ಮುಗಿಸೋದಕ್ಕೆ ಇನ್ನೊಬ್ಬರು ನಿಂತಿದ್ದಾರೆ. ಆರು ತಿಂಗಳಿಂದ ಏನೇನಾಯ್ತು, ಎರಡು ಮೂರು ತಿಂಗಳಿಂದ ಏನಾಯ್ತು, ಎಲ್ಲ ಡೀಟೇಲ್ಸನ್ನು ಕೂಡ ಮೂರ್ನಾಲ್ಕು ಜನ ಕಾಂಗ್ರೆಸ್ನ ಸಂಸದರು ಹೋಗಿ ಈಗ ಕೊಟ್ಟಿದ್ದಾರೆ ವೇಣುಗೋಪಾಲ್ ಅವ್ರಿಗೆ ಅಂತ ಗೊತ್ತಾಗ್ತಿದೆ. Rahul Gandhi ಅವ್ರಿಗೂ ವಿಚಾರ ತಲುಪಿದೆ. Rahul Gandhi ಅವರು ಮೊದಲೇ ಪಕ್ಷದ ಒಳಗಡೆ ಇದ್ದುಕೊಂಡು ಹೊರಗಡೆ ಅವ್ರ ಜೊತೆ ಕೈ ಜೋಡಿಸೋರು, ಪಕ್ಷಕ್ಕೆ ಬೆನ್ನಿಗೆ ಚೂರಿ ಹಾಕೋರು ಅಂತ ಮಾತಾಡಿದ್ರು. ಗುಜರಾತಲ್ಲಿ ಮೊನ್ನೆ ಮೊನ್ನೆ ಅಷ್ಟೇ ಮಾತಾಡ ತುಂಬಾ ದಿನ ಆಗಿಲ್ಲ. ರಾಜಕೀಯ ಬೆಳವಣಿಗೆಗಳ ಬಗ್ಗಂತೂ ನಮ್ಗೆ ಇಂಟ್ರೆಸ್ಟ್ ಇದೆ, ಆದ್ರೆ ಬೆಳೀತಾ ಇರೋ ಭಾರತದ ಜೊತೆ ಜೊತೆಗೆ ಆರ್ಥಿಕವಾಗಿ ನಾವು ಬೆಳೆಯೋದು ಹೇಗೆ ಅನ್ನೋದನ್ನು ತಿಳ್ಕೊಳ್ತಾ ಇರ್ಬೇಕಲ್ವಾ? ಈ ಹೊಸ ಫೈನಾನ್ಷಿಯಲ್ ಇಯರ್ ಅಲ್ಲಿ ಫಿನಾನ್ಷಿಯಲ್ ಲೈಫ್ನ ಸೆಕ್ಯೂರ್ಡ್ ಮಾಡ್ಕೊಳ್ಬೇಕು ಅನ್ನುವಂಥ ಆಲೋಚನೆಯಲ್ಲಿ ನೀವಿದ್ರೆ ಟಾಟಾ ಎ ಐ ಎ ಲೈಫ್ ಅಂಥದ್ದೊಂದು ಒಳ್ಳೆ ಅವಕಾಶವನ್ನ ಹೊತ್ತು ತಂದಿದೆ. ಇತ್ತೀಚೆಗಷ್ಟೇ ಟ್ಯಾಕ್ಸ್ ಬೊನಾನ್ಸಾ ಕನ್ಸಂಪ್ಷನ್ ಫಂಡ್ ಅನ್ನು ಹೊಸ ಎನ್ ಎಫ್ ಒ ಒಂದನ್ನು ಲಾಂಚ್ ಮಾಡಲಾಗಿದೆ. ಇದರಲ್ಲಿ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಮತ್ತು ಲಾರ್ಜ್ ಕ್ಯಾಪ್ ಮೇಲೆ ಇನ್ವೆಸ್ಟ್ ಮಾಡುವ ಮೂಲಕ ಭಾರತದ ಗ್ರಾಹಕ ವಲಯದ ಶಕ್ತಿಯನ್ನು ಬಳಸಿಕೊಂಡು ಒಂದೊಳ್ಳೆ ರಿಟರ್ನ್ಸ್ ಕೊಡುವಂತಹ ಅವಕಾಶವನ್ನು ಕಲ್ಪಿಸಿಕೊಡ್ಲಾಗ್ತಾ ಇದೆ. ಇದೇ ಮಾರ್ಚ್ ಮೂವತ್ತೊಂದನೇ ತಾರೀಕು ತನಕ ಮಾತ್ರ ಈ ಎನ್ ಎಫ್ ಒ ಅವೈಲಬಲ್ ಇರುತ್ತೆ. ಅಂದ್ರೆ ಎನ್ ಎ ವಿ ಹತ್ತು ರೂಪಾಯಿ ದರದಲ್ಲಿ ಅವೈಲೇಬಲ್ ಇರುತ್ತೆ, ಆಮೇಲೆ ಮಾರ್ಕೆಟ್ ರೇಟ್ಗೆ ಹೋಗುತ್ತೆ. ಕಮೆಂಟ್ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಅನ್ನ ತಿಳ್ಕೊಳ್ಬೇಕಂದ್ರೆ ಲಿಂಕ್ ಅನ್ನ ಕ್ಲಿಕ್ ಮಾಡಬಹುದು. ಇನ್ನು ಟಾಟಾ ಎ ಐ ಎ ಲೈಫ್ ನ ಹಳೆ ಫಂಡ್ಗಳ ಪರ್ಫಾರ್ಮೆನ್ಸ್ ನೋಡ್ಬಿಟ್ರೆ ನಿಮ್ಗೊಂದು ಅಂದಾಜು ಮಾಡಬಹುದು ಯಾವ ರೀತಿ ರಿಟರ್ನ್ಸ್ ಅನ್ನ ನಾವು ಕ್ಯಾಲ್ಕುಲೇಟ್ ಮಾಡಬಹುದು ಅಂತ. ನೋಡಿ, ಅಕ್ಟೋಬರ್ ಎರಡ್ ಸಾವಿರದ ಹದಿನೈದರಲ್ಲಿ ಲಾಂಚ್ ಮಾಡಿದ ಇಂಡಿಯಾ ಕನ್ಸಂಪ್ಷನ್ ಫಂಡ್ ಶುರುವಾದಾಗ್ನಿಂದ ಇಪ್ಪತ್ತು ಪಾಯಿಂಟ್ ಆರು ಪರ್ಸೆಂಟ್ ಮತ್ತು ಕಳೆದ ಐದು ವರ್ಷಗಳಲ್ಲಿ ಇಪ್ಪತ್ತೇಳು ಪಾಯಿಂಟ್ ಆರು ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಇದೇ ರೀತಿ ಟಾಟಾ ಎ ಐ ಎಲ್ ಲೈಫ್ನ ಇತರ ನಾಲ್ಕು ಫಂಡ್ಗಳು ಕಳೆದ ಐದು ವರ್ಷಗಳಲ್ಲಿ ಇಪ್ಪತ್ತು ಪರ್ಸೆಂಟ್ಗಿಂತಾನು ಜಾಸ್ತಿ ರಿಟರ್ನ್ಸ್ ಕೊಟ್ಟಿದೆ ಅನ್ನೋದು ಗಮನಾರ್ಹವಾದ ವಿಚಾರ. Maturity amount ten ten D ಅಡಿಯಲ್ಲಿ ಎರಡೂವರೆ ಲಕ್ಷದವರೆಗಿನ ವಾರ್ಷಿಕ ಪ್ರೀಮಿಯಂ ಟ್ಯಾಕ್ಸ್ ಫ್ರೀ ಆಗಿರುತ್ತೆ, ಅದು ಒಂದು ಅಡ್ವಾಂಟೇಜ್. ಹಾಗೆ ಎನ್ ಎ ವಿ ಹತ್ತು ರೂಪಾಯಿ ದರದಲ್ಲಿ ಲಭ್ಯ ಇರುವಂತ ಈ ಹೊಸ ಫಂಡ್ ನಿಮ್ಮ ಕ್ಯಾಪಿಟಲ್ಗೆ ಗ್ಯಾರಂಟಿ ಕೊಡುತ್ತೆ. ಎರಡು ಸಾವಿರ ರೂಪಾಯಿಂದನೂ ನೀವು ಇನ್ವೆಸ್ಟ್ ಮಾಡೋದಕ್ಕೆ ಅವಕಾಶ ಇರುತ್ತೆ. ಹಾಗೆ ಇಲ್ಲಿ ಮಾಸಿಕ ಪ್ರೀಮಿಯಂನ ನೂರಿಪ್ಪತ್ತು ಪಟ್ಟು ಲೈಫ್ ಕವರ್ ಕೂಡ ಸಿಗುತ್ತೆ. ಹಾಗಾಗಿ ಡಬಲ್ ತ್ರಿಬಲ್ ಧಮಾಕ ಆಗಿದೆ. ಆದ್ರೆ ಈ ಮಾರ್ಚ್ ಮೂವತ್ತೊಂದನೇ ತಾರೀಕು ತನಕ ಮಾತ್ರ ನಿಮಗೆ ಅವಕಾಶ ಇರುತ್ತೆ, ಆಮೇಲೆ ಅದು ಮಾರ್ಕೆಟ್ ರೇಟ್ಗೆ ಹೋಗ್ಬಿಡುತ್ತೆ. ಇನ್ನು ಎನ್ ಆರ್ ಐಗಳಿಗೆ ಒಂದು ಒಳ್ಳೆ ಅವಕಾಶ ಇದೆ. ಮಾಸಿಕ ಹದಿನೆಂಟು ಸಾವಿರ ರೂಪಾಯಿ ಅಂತೆ ಹತ್ತು ವರ್ಷಗಳವರೆಗೆ ಹೂಡಿಕೆ ಮಾಡಿದ್ರೆ ಇಪ್ಪತ್ತು ವರ್ಷಗಳಲ್ಲಿ ಎರಡು ಕೋಟಿ ತನಕ ಎಕ್ಸ್ಪೆಕ್ಟ್ ಮಾಡಬಹುದು. ಆದ್ರೆ ಮಾರ್ಚ್ ಮೂವತ್ತೊಂದನೇ ತಾರೀಕು ತನಕ ಮಾತ್ರ ಈ ಒಳ್ಳೆ ಅವಕಾಶ ಓಪನ್ ಇರುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸ್ ಅಲ್ಲಿರುವಂತಹ ಲಿಂಕ್ ಅನ್ನ ಕ್ಲಿಕ್ ಮಾಡಿ. Rahul Gandhi ಅಬ್ಬರಿಸಿದ್ದು ಮೊನ್ನೆ ಮೊನ್ನೆ ಅಷ್ಟೇ, ಬಿಜೆಪಿ ಜೊತೆ ಕೈ ಜೋಡಿಸಿದ್ದಾರೆ, ಮತ್ತೊಂದು ಮಗದೊಂದು ಪಕ್ಷಕ್ಕೆ ಡ್ಯಾಮೇಜ್ ಆದ್ರೆ ಸಹಿಸಲ್ಲ ಅಂತ. ಈಗ ಈ ವಿಚಾರ ಪಕ್ಷದ ಒಳಗಿನವರೇ ತಮ್ಮ ಮಂತ್ರಿಗಳ ಸರ್ಕಾರದ ಮಾನ ಮರ್ಯಾದೆ ಹರಾಜು ಹಾಕಿದ್ರು ಅಂತ ಗೊತ್ತಾದ್ರೆ ಸುಮ್ಮನೆ ಇರೋಕ್ ಸಾಧ್ಯನಾ? ಈ ವಿಚಾರ Rahul Gandhi ಅವರ ಕಿವಿಗೆ ತಲುಪಿದ್ದಾಗಿದೆ. ಈಗ ಮಿನಿಸ್ಟರ್ಗಳು, ಶಾಸಕರೆಲ್ಲ ಸೆಷನ್ ಮುಗಿತಾ ಇದ್ದ ಹಾಗೆ ಆ ವಿಡಿಯೋ ಸಾಕ್ಷಿ ಸಮೇತ ಡೆಲ್ಲಿ ವಿಸಿಟ್ಗೆ ರೆಡಿ ಆಗಿದ್ದಾರೆ. ವಿಡಿಯೋ ಸಾಕ್ಷಿ ಏನು ಅನ್ನೋದ್ರ ಬಗ್ಗೆ ಈಗಾಗಲೇ ನಾವು ನಿಮ್ಮ ಮುಂದೆ ರಿಪೋರ್ಟ್ ಅನ್ನ ಇಟ್ಟಿದ್ದೀವಿ. ಯುವ ಮುಖಂಡನ ಮೂಲಕ ಈ ಹನಿ ಟ್ರ್ಯಾಪ್ ಸ್ಕೆಚ್ ರೆಡಿ ಆಗಿದ್ದು ಪ್ರಭಾವಿ ಆ ಯುವ ಮುಖಂಡನ ಮೂಲಕ ಮಾಡಿಸಿದ್ದಾರೆ ಅಂತ ಕೇಳಿ ಬರ್ತಿರೋದಲ್ವಾ. ಯುವ ಮುಖಂಡನೇ ಸತ್ಯವನ್ನ ಕಕ್ಕಿದ್ದಾನಂತೆ. ಅಂದ್ರೆ ಸಿಕ್ಕಾಕೊಂಡಾಗ ಆತನನ್ನು ಎಳ್ಕೊಂಡು ಬಂದು ಬಾಯಿ ಬಿಡಿಸಿದ್ದಾರಂತೆ. ಬಾಯಿ ಬಿಡಿಸಿ ತಪ್ಪೊಪ್ಪಿಗೆ ವಿಡಿಯೋವನ್ನು ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾಗ್ತದೆ. ಮಿನಿಸ್ಟರ್ ಕಡೆಯವರು ಇದೆಲ್ಲ ಸಂಚೇನೋ ನಡೀತಿದೆ ಅಂತ ಗೊತ್ತಾದ ಹಾಗೆ ಮತ್ತೊಂದ್ಸಲ ಯುವತಿ ಆ್ಯಂಡ್ ಟೀಮ್ ವಿಸಿಟ್ ಮಾಡೋದನ್ನೇ ಕಾಯ್ತಿದ್ರಂತೆ, ಬರ್ಲಿ ಅವರು ಅಂತ. ಬಂದಾಗ ಅವರನ್ನೇ ಕೆಡ್ಡಾಗಿ ಬೀಳಿಸಿದ್ದಾರೆ. ಸೊ ಬಾಯಿ ಬಿಡಿಸಿದಾಗ ಯುವ ಮುಖಂಡ, ಯುವ ಮುಖಂಡನ ಮಾತಲ್ಲಿ ಇನ್ನೊಬ್ಬರ ಹೆಸರು ಎಲ್ಲ ಬಂದು ಈಗ ವಿಡಿಯೋ ಮಾಡ್ಕೊಂಡಿದ್ದಾರೆ. ಆ ವಿಡಿಯೋ ಸಮೇತ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡೋದಕ್ಕೆ ರೆಡಿ ಇದ್ದಾರೆ. ಸತೀಶ್ ಜಾರಕಿಹೊಳಿ ಕೂಡ ಈ ಯಾರು ಟಾರ್ಗೆಟೆಡ್ ಮಿನಿಸ್ಟರ್ಸ್ ಇದ್ದಾರಲ್ಲ ಅವ್ರ ಜೊತೆಗೆ ಸಾಥ್ ಕೊಟ್ಟು ಇಂಥದ್ದೆಲ್ಲ ಏನೇನು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ತಾನೂ ಹೋಗ್ತೀನಿ ಅವ್ರಿಗೆ ಬೆಂಬಲವಾಗಿ ಅನ್ನೋ ರೀತಿಯಲ್ಲಿ ಅವ್ರು ಹೇಳ್ತಾ ಇದ್ರು. ಹೈಕಮಾಂಡ್ ಭೇಟಿಗೆ ರೆಡಿ ಇದ್ದೀವಿ, ಇದನ್ನ ಇಲ್ಲಿಗೆ ಬಿಡೋ ಸಾಧ್ಯನೇ ಇಲ್ಲ ಅಂತ. ಇದರ ನಡುವೆ ನೋಡಿ ಈಗ ಬ್ಯಾಕ್ ಟು ಬ್ಯಾಕ್ ಒಬ್ಬರಾದ್ಮೇಲೆ ಒಬ್ಬರು ಟಾರ್ಗೆಟ್ ಆಗಿದ್ದಾರೆ ಅನ್ನೋ ವಿಚಾರನ ಹೈಕಮಾಂಡ್ ಗಮನಕ್ಕೆ ತರೋದು ಪ್ಲಾನ್. ಸಿದ್ದರಾಮಯ್ಯನವ್ರ ವಿರುದ್ಧ ಮೂಡಾ ಕೇಸು, ಸಂಗೊಳ್ಳಿ ರಾಯಣ್ಣನಿಗೆ ಏನಾಯ್ತು, ತಮ್ಮವರೇ ಬೆನ್ನಿಗೆ ಚೂರಿ ಹಾಕಿದ್ರು ಅಂತ ಎಷ್ಟು ಸಲ ಹೇಳಿದ್ದು ಸಿದ್ದರಾಮಯ್ಯನವ್ರು, ನೆನಪಿದೆಯಲ್ವಾ? ಹೈಕಮಾಂಡ್ಗೆ ದೂರು ಹೋಗಿತ್ತು, ಇಂಥವರು ಮೂಡಾ ಕೇಸ್ ಹಿಂದೆ ಇದ್ದಾರೆ, ಇದನ್ನು ಹೊರಗಡೆ ತಂದವರು ಅಂತ ದೂರು ಹೋಗಿತ್ತು. ಆ ರಿಪೋರ್ಟ್ಗಳು ಕೂಡ ಓಡಾಡಿದ್ವು ಅಲ್ವಾ. ಅದಾದ್ಮೇಲೆ ಸತೀಶ್ ಜಾರಕಿಹೊಳಿ ಅವ್ರದ್ದೇನು ಹೊರಗಡೆ ಬರಲಿಲ್ಲ, ಅಂಥದ್ದೇನು ಸಿಗ್ಲಿಲ್ಲ. ಹಾಗಾಗಿ ಅವರ ಆಪ್ತೆ ಅರೆಸ್ಟ್, ಒಬ್ಬ ಉದ್ಯಮಿಯ ಕಿಡ್ನಾಪು, ಮತ್ತೊಂದು ಎಂಟು ಕೋಟಿ, ಮತ್ತೊಂದು ಒಂದು ಸುದ್ದಿ ಬಂತಲ್ವಾ, ಸತೀಶ್ ಜಾರಕಿಹೊಳಿ ಆಪ್ತೆ ಅಂತ ಬಂತು ಸುದ್ದಿ. ಸೊ ಸಾಧ್ಯವಾದಷ್ಟು ಕೆಲವು ಮಿನಿಸ್ಟರ್ಸ್ನ ಈ ರೀತಿ ಲಾಕ್ ಮಾಡೋ ಪ್ರಯತ್ನಗಳಾದವು. ರನ್ಯಾ ರಾವ್ ಕೇಸ್ ಬಂತು, ಒಬ್ರಲ್ಲ ಇಬ್ಬರಲ್ಲ ಮೂರು ಜನ ಪ್ರಭಾವಿ ಮಂತ್ರಿಗಳ ಲಿಂಕು. ಆ ಕೇಸು ಈ ನಡ್ಕೊಂಡಿದ್ದಿದ್ದು ಎಷ್ಟೋ ದಿನಗಳಿಂದ ಬರ್ತಾ ಇದ್ದಿದ್ದು ಆಫೀಸರ್ ಸಪೋರ್ಟಿಂದ, ಬಟ್ ಈಗ ಏಕಾಏಕಿ ಹೊರಗಡೆ ಬಂದಿದ್ದು ಹೇಗೆ, ರನ್ಯಾ ರಾವ್ ತಗ್ಲಾಕೊಂಡಿದ್ದು ಹೆಂಗೆ ಅಂದ್ರೆ ಆ ಮಂತ್ರಿಗಳನ್ನ ಹೊರಗಡೆ ತರೋದಿಕ್ಕೆ ಅಂತಾನೆ ಚರ್ಚೆ ಆಯ್ತಲ್ವಾ. ಕಾಂಗ್ರೆಸ್ ಬಿಗ್ ಲೀಡರೇ ಇದ್ದಾರೆ ಇದ್ರ ಹಿಂದೆ ಕೂಡ ಅಂತ. ಈಗ ನೋಡಿದ್ರೆ ಹನಿ ಟ್ರ್ಯಾಪ್ನ ಬಹಳ ಗಂಭೀರವಾದ ವಿಚಾರ ಇದು, ಸಣ್ಣ ವಿಷಯ ಅಲ್ಲ ಅಲ್ವಾ. ಹಾಗಾಗಿ ಇದೆಲ್ಲವನ್ನು ಒಟ್ಟಿಗೆ ನೋಡಿ ಹಂತ ಹಂತದಲ್ಲೂ ಪಕ್ಷದ ಬುಡವನ್ನೇ ಅಲುಗಾಡಿಸುವ, ಕಾಂಗ್ರೆಸ್ಗೆ ನಷ್ಟ ಆಗುತ್ತೆ ಇದು, ಒಬ್ಬ ವ್ಯಕ್ತಿಗೆ ನಷ್ಟ ಆಗಲ್ಲ, ಸಿದ್ದರಾಮಯ್ಯನವ್ರಿಗೆ ನಷ್ಟ ಆಗಲ್ಲ, ಇಡೀ ಪಕ್ಷಕ್ಕೆ ನಷ್ಟ ಆಗುತ್ತೆ. ಪ್ರತಿಪಕ್ಷಗಳಿಗೆ ಬ್ರಹ್ಮಾಸ್ತ್ರವನ್ನು ಬೆಳ್ಳಿ ತಟ್ಟೆಲಿ ಇಟ್ಟು ಕೊಟ್ಟಂಗಾಗುತ್ತೆ. ಮೂಡಾ ಕೇಸ್ ಎಷ್ಟು ದೊಡ್ಡ ಸಂಕಷ್ಟ ತಂದಿಟ್ಟಿದೆ. ಈಗಲೂ ಏನು ಸಂಪೂರ್ಣವಾಗದು ತಪ್ಪು ಹೋಗಿಲ್ಲ, ಬೀಸೋದೊಣ್ಣೆನು ತಪ್ಪಿಸ್ಕೊಂಡಿದ್ದಾರೆ ಅಷ್ಟೇ ಸಿದ್ದರಾಮಯ್ಯನವರು. ಹಾಗಾಗಿ ಇಂಥದ್ದೆಲ್ಲ ಹಂತ ಹಂತದಲ್ಲೂ ಕೂಡ ಪಕ್ಷದವರಿಂದಾನೇ ಹಾಕೊಂಡು ಬಂದಿದೆ ಅನ್ನೋದನ್ನ ಒಪ್ಪಿಸಲಿದೆ ಹೈಕಮಾಂಡ್ಗೆ ಈ ಟೀಮ್ ಅನ್ನೋದು ಈಗ ಗೊತ್ತಾಗ್ತಾ ಇದೆ, ವಿಡಿಯೋ ಬೇರೆ ಬೇರೆ ದಾಖಲೆ ಸಾಕ್ಷಿಗಳ ಸಮೇತ. ಇದ್ರ ನಡುವೆ ನೋಡಿ R Ashok ಅವರು, ಬಿಜೆಪಿ ಅವರು ಏನ್ ಹೇಳ್ತಿದ್ದಾರೆ, ನಮಗೆ ಪಕ್ಕಾ ಮಾಹಿತಿ ಸಿಕ್ಕಿದೆ, ಸಿದ್ದರಾಮಯ್ಯನವರೇ ರಾಜಣ್ಣವ್ರ ಹತ್ರ ಸದನದಲ್ಲಿ ಪ್ರಸ್ತಾಪ ಮಾಡೋಕೆ ಹೇಳಿ ಕಳಿಸಿದ್ದಾರೆ ಅಂತ.
ಅವ್ರು ಹೇಳಿರೋ ಪ್ರಕಾರ ಇವತ್ತು ಮಾಧ್ಯಮದಲ್ಲೂ ಬಂದಿದೆ, ನ್ಯಾಯಾಧೀಶರಿದ್ದಾರೆ ಅಂತ ಪತ್ರಿಕೆಯಲ್ಲೂ ಬಂದಿದೆ, ನಿನ್ನೆ ಕೇಂದ್ರದ ನಾಯಕರಿದ್ದಾರೆ ಅಂತ ಸ್ವತಃ ಮಂತ್ರಿಗಳೇ ಫ್ಲೋರಲ್ಲಿ ಹೇಳಿದ್ದಾರೆ.
ಮತ್ತೆ ನಮಗಿರೋ ಇನ್ಫಾರ್ಮೇಶನ್ ಪ್ರಕಾರ ಮುಖ್ಯಮಂತ್ರಿನೇ ಕಳಿಸಿದ್ದಾರೆ ಅಂತ, ಮುಖ್ಯಮಂತ್ರಿನೇ ವಿಧಾನಸಭೆಯಲ್ಲಿ ಹೇಳು ಅಂತ ಹೇಳಿ ಕಳಿಸಿದ್ದಾರೆ ಅಂತ ನಮಗಿರುವಂತ ಮಾಹಿತಿ. ಇದೇನು ಕಳ್ಳಾಟನ ಇದು? ವಿಧಾನಸಭೆ ಅಂದ್ರೆ ಏನ್ ತಿಳ್ಕೊಂಡಿದ್ದಾರೆ ಇವರು?
ಈಗ ಸೆಷನ್ನಲ್ಲಿ ಬಿಜೆಪಿ ಅವ್ರ ಹತ್ರ ಅದನ್ನು ಪ್ರಸ್ತಾಪ ಮಾಡೋ ರೀತಿ ಚೀಟಿ ಬರೆದು ಕೊಟ್ಟು ಹೇಳಿಸಿದ್ದು ಕಾಂಗ್ರೆಸ್ನ ಮಂತ್ರಿಗಳು ಅನ್ನೋದೆಲ್ಲ ಗೊತ್ತಾಯ್ತಲ್ವಾ? ಅದು ಜೋರಾಗಿ ನಡೀತಿದೆ, ಅದನ್ನು ಓಪನ್ ಆಗಿ ಬಿಜೆಪಿ ಅವರು ಹೇಳ್ತಿದ್ದಾರೆ. ಅದರ ನಡುವೆ ಸದನದಲ್ಲಿ ಎತ್ತಿಕೊಳ್ಳುವಂತೆ ಸಿದ್ದರಾಮಯ್ಯನವರೇ ಆದೇಶ ಕೊಟ್ಟಿದ್ದಾರೆ ರಾಜಣ್ಣನವರಿಗೆ ಅನ್ನುವ ಪಕ್ಕಾ ಮಾಹಿತಿ ಇದೆ ಬಿಜೆಪಿ ಅವರು ಹೇಳ್ತಿರುವಂತಹ ವಿಚಾರ. ಸೊ ಸಿದ್ದು ಟೀಮ್ ಈ ಸಲ ಸರಿಯಾದ ಅವಕಾಶವನ್ನು ಹಿಡಿದು ಹಾಕ್ತಾ ಸಾಕ್ಷಿ ಸಮೇತ ತಗ್ಲು ಹಾಕೊಂಡ್ರ ಹಾಗಾದ್ರೆ ಅನ್ನುವಂಥ ಒಂದು ವಿಚಾರ ಸಂಚಲನ ಸೃಷ್ಟಿ ಮಾಡ್ತಾ ಇದೆ. ಯಾರು ಏನು ಅವ್ರಿಗೆ ಏನು ಸಂಕಷ್ಟ ಕಾದಿದೆ ಅನ್ನೋದನ್ನು ಕಾದು ನೋಡಬೇಕು. ಯಾಕಂದ್ರೆ Rahul Gandhi ಅವರು ಬಹಳ ಕೆರಳಿದ್ದಾರಂತೆ ಈ ವಿಷಯದಿಂದ. ಈ ರೀತಿ ಪಕ್ಷಕ್ಕೆ ಡ್ಯಾಮೇಜ್ ಮಾಡೋರ್ನ ಪಕ್ಷನಿಷ್ಠರು ಅಂತ ಅನ್ಕೊಳ್ಳೋಕೆ ಸಾಧ್ಯವಾ ಅನ್ನೋ ಮಟ್ಟಿಗೆ ಈಗ ದೂರು ರೆಡಿಯಾಗಿದೆ. ಸೊ ಈಗ ರಾಜಣ್ಣ ಅವರು, ರಾಜಣ್ಣ ಅವರ ಪುತ್ರ ಎಲ್ಲ ದೂರು ಕೊಡೋಕೆ ರೆಡಿ ಇದ್ದಾರೆ. ಸಿದ್ದರಾಮಯ್ಯನವ್ರಿಗೂ ಕೂಡ ಒಮ್ಮೆ ಮತ್ತಷ್ಟು ಮಾಹಿತಿ ಕೊಟ್ಟು, ಗೃಹ ಸಚಿವರನ್ನ ಖುದ್ದು ಭೇಟಿಯಾಗಿ ಮಾಹಿತಿ ಕೊಟ್ಟು ಪೊಲೀಸರಿಗೆ ದೂರು ಕೊಡೋಕೆ ರೆಡಿ ಆಗಿದ್ದಾರೆ. ನ್ಯಾಯಾಂಗ ತನಿಖೆಯೋ ಸಿ ಬಿ ಐ ತನಿಖೆಯೋ ಅಂತ ಈಗ ಬಿಜೆಪಿ ಹೇಳ್ತಿರೋದು. ಇದೆರಡು ಬಿಟ್ಟು ಇನ್ಯಾವುದನ್ನು ಒಪ್ಕೊಳ್ಳಲ್ಲ ನಾವು, ಹಾಲಿ ಜಡ್ಜಿಂದಾನೇ ತನಿಖೆ ಆಗಬೇಕು ಅಂತ. ಅಲ್ಲೂ ಒಂದು ಡೌಟ್ ಏನಪ್ಪಾ ಅಂತ ಕೇಳಿದ್ರೆ, ಬಿಜೆಪಿ ಅವರು ಈಗ ಕೊಡ್ತಿರುವಂಥ ಸ್ಟೇಟ್ಮೆಂಟು, ಸಿಡಿದಿರುವಂಥ ವಿಷಯ ಯಾರೋ ಒಬ್ರು ಜಡ್ಜ್ಗೋ ಅಥವಾ ಮಾಜಿ ಅಂದರೆ ರಿಟೈರ್ಡ್ ಜಡ್ಜ್ಗೋ ಇದೇ ರೀತಿಯಲ್ಲಿ ಟ್ರ್ಯಾಪ್ ಆಗಿದೆ ಅಂತ. ಹಾಗೆ ಡೆಲ್ಲಿ ನಾಯಕರಿಗೆ ಅಂತ ಇನ್ನೊಂದು ವಿಷಯ ಹೇಳಿದ್ರಲ್ವ ರಾಜಣ್ಣವರು. ಡೆಲ್ಲಿ ನಾಯಕರು ಕೇಂದ್ರದ ನಾಯಕರು ಅಂದ್ರೆ ಬಿ ಜೆ ಪಿಯವರು ಅಂತನಾ ಅಥವಾ ಕಾಂಗ್ರೆಸ್ ಹೈಕಮಾಂಡ್ ನಾಯಕರಿಗೂ ಸ್ಕೆಚ್ ಹಾಕಿ ಅವರ ಮೂಲಕ ತಮ್ಮ ಕೆಲಸವನ್ನು ಸರಾಗವಾಗಿ ಮಾಡಿಸ್ಕೊಳ್ಳೋದಿಕ್ಕೂ ಕೂಡ ಪ್ರಯತ್ನ ಆಗಿತ್ತಾ, ಇಂಥದ್ದು ಚರ್ಚೆ ನಡೀತಿದೆ. ಸೊ ಇಲ್ಲಿಂದ ಡೆಲ್ಲಿವರೆಗೆ ಈ ಹನಿ ಜಾಲ ವಿಸ್ತರಿಸ್ಕೊಂಡಿದೆ ಅಂದ್ರೆ ಇದು ಸಣ್ಣ ವಿಷಯ ಅಲ್ಲ. ಪಳಗಿದ ಟೀಮನ್ನೇ ವಿಡಿಯೋ ರೆಕಾರ್ಡ್ ಮಾಡೋದಕ್ಕೆ ಬಿಟ್ಟಿದ್ರು. ವಕೀಲೆಯ ಹೆಸರಲ್ಲಿ ಒಬ್ಳು ಸುಂದರ ಯುವತಿ ಬಂದಿದ್ಲಂತೆ, ಸಿಕ್ಕಾಪಟ್ಟೆ ಸುಂದರಿ, ಆಕೆ ವಕೀಲೆ ಅಂತ ಸಹಕಾರಿ ಇಲಾಖೆಗೆ ಸಂಬಂಧಪಟ್ಟ ಕೇಸ್ ಒಂದಕ್ಕೆ ಮಾತನಾಡೋದಕ್ಕೆ ಬಂದಿರ್ತಾರೆ. ಆದ್ರೆ ಆಕೆ ಹಾವ ಭಾವ ಬದಲಾಗ್ತಾ ಹೋಗುತ್ತೆ. ಇದನ್ನ ಗಮನಿಸಿದ ಸಚಿವರು ಇಲ್ಲೇನೋ ಒಂದು ಅನುಮಾನ ಬರ್ತಿದೆ ಅಂತ ತಮ್ಮ ಟೀಮನ್ನ ಬಿಡ್ತಾರೆ. ಈ ಮೂರ್ನಾಲ್ಕು ಭೇಟಿ ಮಧುಗಿರಿಯಲ್ಲಿ, ತುಮಕೂರಲ್ಲಿ, ಬೆಂಗಳೂರಲ್ಲಿ ಬೇರೆ ಬೇರೆ ಭೇಟಿಗಳಲ್ಲೆಲ್ಲ ಅನುಮಾನ ಹುಟ್ಟಾಕತ್ತೆ ಈ ಬೆಳವಣಿಗೆ. ಹಾಗಾಗಿ ತಮ್ಮ ಟೀಮನ್ನ ಈ ವಿಚಾರ ಹೊರಗೆಳೆಯೋದಕ್ಕೆ ಬಿಡ್ತಾರೆ. ಆ ಟೀಮ್ ಮೊಬೈಲು ಮತ್ತು ಬಾಯಿ ಬಿಡಿಸಿದಾಗ ಯುವ ಮುಖಂಡನ ಹೆಸರು ಬರುತ್ತೆ. ಆತನ ಬಾಯಿ ಬಿಡಿಸಿದಾಗ ಸ್ಫೋಟಕ ರಹಸ್ಯಗಳೆಲ್ಲ ಲೀಕ್ ಆಗಿದೆಯಂತೆ. ಈಗ ಸೊ ಕೈಪಾಳ್ಯದಲ್ಲಿ ಯಾರು ಊಹೆ ಮಾಡದಂಥ ಒಂದು ಬೆಳವಣಿಗೆ ರಾಜಕೀಯ ಅತಿ ದೊಡ್ಡ ತಿರುವಿಗೂ ಕಾರಣ ಆಗಬಹುದು. ವೀಕ್ಷಕರಿಗಾಗಲೇ ಹೇಳಿದ ಹಾಗೆ ಟಾಟಾ ಎ I ನ ಟ್ಯಾಕ್ಸ್ ಬೊನಾನ್ಸಾ ಕನ್ಸಂಪ್ಷನ್ ಫಂಡ್ ಹೂಡಿಕೆಗಿರುವಂತಹ ಒಂದೊಳ್ಳೆ ಅವಕಾಶ ಆಗಿದೆ ಈ ಫಿನಾನ್ಷಿಯಲ್ ಇಯರ್ ಅಲ್ಲಿ. ನೀವು ಯೋಚನೆ ಮಾಡಬಹುದು. ಹೆಚ್ಚಿನ ಮಾಹಿತಿಗಾಗಿ ಡಿಸ್ಕ್ರಿಪ್ಷನ್ ಮತ್ತು ಕಾಮೆಂಟ್ ಬಾಕ್ಸ್ ಅಲ್ಲಿರುವಂತಹ ಲಿಂಕ್ ಅನ್ನು ಕ್ಲಿಕ್ ಮಾಡಿ, ನೀವೇ ಅಧ್ಯಯನ ಮಾಡಿ ಹೂಡಿಕೆಯನ್ನ ಮಾಡಿ. ಹಾಗೆ ನೆನಪಿರ್ಲಿ, ಈ ತಿಂಗಳ ಮೂವತ್ತೊಂದನೇ ತಾರೀಕು ತನಕ ಮಾತ್ರ ಅವಕಾಶ ಓಪನ್ ಇರೋದು, ಆಮೇಲೆ ಮಾರ್ಕೆಟ್ ರೇಟ್ಗೆ ಹೋಗ್ಬಿಡುತ್ತೆ. Thank you.